ನಾವು ಮೋದಿಯವ್ರ ಫೋಟೋ ಹಾಕದೆ ಚುನಾವಣೆ ಮಾಡಿದ್ವಿ ಅಂತ ಹೇಳಿದ್ವಿ. ಕಾರ್ಯಕರ್ತರು ಬೇಸ್ ಮೇಲೆ, ಶಕ್ತಿ ಮೇಲೆ ನಂಬ್ಕೊಂಡು ಮಾಡ್ತಿರ್ತಕ್ಕಂಥದ್ದು.
ಎಲ್ಲ
ಬಿಜೆಪಿಗೆ ಇವತ್ತು ನಂಬಿಕೆ ಇದೆ. ನಾವು ಕಾರ್ಯಕರ್ತರಿಂದ ಇವತ್ತು ಕರ್ನಾಟಕದಲ್ಲೂ ಪುನರಪಿ ಭಾರತೀಯ ಜನತಾ ಪಾರ್ಟಿನ ಸದೃಢವಾಗಿ ಮಾಡ್ತೀವಿ.
ನೋಡಿ, ಒಂದು
ಸರ್ ಒಂದೇ ಒಂದು ನಿಮಿಷ ನನ್ ಹಾ
ಕಾಂಗ್ರೆಸ್ನ ಪದ ಪದೇ ಪದೇ ಸೋಲಾಗ್ತಿರೋ ಕಾರಣ ಏನಂತಂದ್ರೆ, ನಮ್ಮನ್ನು ಗೆಲ್ಸಿ ಅಂತ ಹೇಳೋದಕ್ಕಿಂತ ಕೋಮುವಾದಿಗಳನ್ನ ಹೊರಗಿಡೋದು, ಕೋಮುವಾದಿಗಳನ್ನ ಹೊರಗೆ ಬಿಡೋದು ಅನ್ನೋದು ಯಾವುದೋ ಒಂದು ಸದ್ ನಾಟಕ. ಅಂದರೆ ಕರ್ನಾಟಕ ಜನ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಕೋಮುವಾದಿಗಳಾಗಿದ್ರು, ಎರಡು ಸಾವಿರದ ಇಪ್ಪತ್ತ್ಮೂರು ನಂತರ ಸೆಕ್ಯುಲರ್ವಾದಿಗಳಾಗ್ಬಿಟ್ರು, ಎರಡು ಸಾವಿರ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಮತ್ತೆ ಕೋಮುವಾದಿಗಳಾಗ್ಬಿಟ್ರು, ಈಗ ಮತ್ತೆ ಸೆಕ್ಯುಲರಿಸಮ್ ಬರಬೇಕಾ? ಇದು ಈ ನೆಗೆಟಿವ್ ಅಜೆಂಡಾ ಇದೆಯಲ್ಲ, ಇವ್ರನ್ನ ಸತತವಾಗಿ ಇವ್ರನ್ನ ಸೋಲಿಸ್ತಾ ಇರೋದು ಅದನ್ನೇ. ನಮ್ಮನ್ನು ಗೆಲ್ಸಿ ಅಂತ ಕೇಳೋದೇ ಇಲ್ಲ, ಏ ಬಿ ಜೆ ಪಿನ ಹೊರಗಿಡಬೇಕು ಅಂತಂದ್ಬಿಟ್ಟು ಯಾರ ಜೊತೆಗೂ ಕೈ ಜೋಡಿಸ್ತಾ ಹೋಗ್ತಾರೆ.
ಎಸ್, ಬ್ಯೂಟಿಫುಲ್ ಮಾತು. ನೆಗೆಟಿವ್ ಕ್ಯಾಂಪೇನ್, ನಕಾರಾತ್ಮಕ.
ಹೌದೌದು,
ಬಟ್ they have one ಅಲ್ಲ ಸರ್.
ನೋಡಿ ಒಬ್ಬ ನೋಡಿ
ಅದು ಅಗತ್ಯ, ಅದು ಅನಿವಾರ್ಯ. ಇದು
ಸರ್ ಕನ್ನ ಕರ್ನಾಟಕದಲ್ಲಿ ಅವ್ರು
ನೋಡಿ
ಸಂವಿಧಾನದ ರಕ್ಷಣೆಗೆ ಅದು ಅನಿವಾರ್ಯ ಆಗುತ್ತೆ.
ಗೆದ್ದಿದ್ದಾರೆ.
ಅದೇ ನೋಡಿ ಇದೆ ಹಾಗೆ ನಿಮ್ಮದೇ
ಸಂವಿಧಾನದ ರಕ್ಷಣೆಗೆ ಅದು ಅನಿವಾರ್ಯ ಆಗುತ್ತೆ.
ಇದೇನು ಮಾತು ಸರ್
ನೋಡಿ.
ನೋಡಿ, ಈ
ಇದು?
ಆದರೆ ನೋಡಿ ಇದಕ್ಕೆ ಇದಕ್ಕೆ ನೋಡಿ ಒಂದು ನಿಮಿಷ, ಇದಕ್ಕೆ ಒಂದು ನಿಮಿಷ ಅದಕ್ಕೆ ಹೇಳ್ತೀನಿ ಆಯ್ತು.
ದೇಶದಲ್ಲಿ ಈ ಸೋಷಿಯಲಿಸಮ್, ಸೆಕ್ಯುಲರಿಸಮ್ ಇದೆಯಲ್ಲ, ಅದನ್ನು ಉಳಿಸಬೇಕಾದ್ರೆ ಅನಿವಾರ್ಯ ಆಗುತ್ತೆ. ಅಧಿಕಾರ ಅಲ್ಲ, ಶಾಶ್ವತ ಅಲ್ಲ. ಈ ದೇಶಕ್ಕಾಗಿ, ದೇಶ ಜನತೆಗಾಗಿ ನಾವು ಹೋರಾಟ ಮಾಡ್ಬೇಕಾಗಿ ಬರುತ್ತೆ.
ನಿಮಗೆ ನೋಡಿ, ನಿಮ್ಮ ಪರ ನಿಮ್ಮ ಪರವಾಗಿ ನಿಮ್ಮ ಪರವಾಗಿ ಒಂದು ಮಾತು ಹೇಳ್ತೀನಿ.
ಹೇಳಿ,
ಇದಕ್ಕೆ ಪರ್ಯಾಯವಾಗಿ ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಸ್ಪಷ್ಟ ಬಹುಮತದ ಹಂಗ ಹಂಗ್ ಪಾರ್ಲಿಮೆಂಟ್ ಸೃಷ್ಟಿಯಾದಾಗ ನರಸಿಂಹರಾಯರು ಒಂದು ಸರ್ಕಾರ ಮಾಡಿದರು. ಮನಮೋಹನ್ ಸಿಂಗ್ ಅವರು ಬಂದು ರಾಜಕಾರಣಿಯಲ್ಲಿ ಮನಮೋಹನ್ ಸಿಂಗ್ ಬಂದ್ಬಿಟ್ಟು ವಾಸ್ ಎ ಡಿಸ್ರಪ್ಟರ್, ಸ್ಥಾಪಿತ ವ್ಯವಸ್ಥೆಯನ್ನು ಧ್ವಂಸಗೊಳಿಸಿದ್ರು, ಒಂದು ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಆ ಲೈಸೆನ್ಸ್ ಪರ್ಮಿಟ್ ರಾಜ್ಯ ಅನ್ನೋದನ್ನ ಒಂದೇ ಸ್ಟ್ರೋಕಲ್ಲಿ ಹೊಡೆದಾಕ್ಬಿಟ್ರು. ಬಾ ಅವತ್ತು ನೋಡಿ ಒಂದು ಕಡೆ ಮಂಡಲ್ ಪಾಲಿಟಿಕ್ಸು ಕಮಂಡಲ್ ಪಾಲಿಟಿಕ್ಸ್ ನಡೀತಾ ಇತ್ತು. ಒಂದು ಪರ್ಯಾಯ ಸಾಧ್ಯತೆ ತೋರಿಸು, ನಾಲೆಜ್ ಬೇಸ್ಡ್ ಎಕಾನಮಿ, ಜ್ಞಾನೋದಯ, ಒಂದು ಹೊಸ ದಾರಿ ತೋರಿಸಿದಾಗ ತಣ್ಣಗಾಗ್ಬಿಡ್ತು ದೇಶ.
ಅಲ್ಲ, ಒಂದು ನೀವೇ ರವಿ ರವೀಂದ್ರ ಸರ್,
ಆ ಸಂಘರ್ಷ ತಣ್ಣಗಾಯ್ತು. ಹೊಸ ತಲೆಮಾರು, ನಿಮ್ಮ ತಲೆಮಾರಿನ ಯುವಕರಿಗೆಲ್ಲ ಹೊಸ ಹೊಸ ಉದ್ಯೋಗಾವಕಾಶಗಳು ಸಿಕ್ಕು, ಉನ್ನತ ಉತ್ಕೃಷ್ಟ ಶಿಕ್ಷಣದ ಅವಕಾಶ ಸಿಕ್ತು,
ರೈಟ್
ಅಲ್ಲ,
ದೇಶ ವಿದೇಶಗಳ ಭಾರತ.
ರೈಟ್ ರೈಟ್
ನಕಾರಾತ್ಮಕವಾದಂಥ ರಾಜಕಾರಣ, ಒಂದು ನಿಮಿಷ, ನೆಗೆಟಿವ್ ಪಾಲಿಟಿಕ್ಸ್ ಅನ್ನ
ಆ ಥರ ಏನಿಲ್ಲದೆ ಕಾಂಗ್ರೆಸ್ ಬರೀ ರಾಹುಲ್ ಗಾಂಧಿ, Priyanka Gandhi, Sonia Gandhi
Basavaraj
ನಕಾರಾತ್ಮಕವಾದಂಥ ರಾಜಕಾರಣವನ್ನ
ಮಂತ್ರ ಹೇಳ್ತಾ ಹೋದ್ರೆ
ಪ್ರಶಾಂತ್, ಸೋತವ್ರನ್ನ ಸೋತವ್ರನ್ನ ಮಾತಾಡ್ಸ್ತಾರೆ
ದೇಶದ ಒಳಗಡೆ, ಒಂದ್ ನಿಮಿಷ, ನಕಾರಾತ್ಮಕವಾದಂಥ ರಾಜಕಾರಣವನ್ನ ದೇಶದ ಜನ ತಿರಸ್ಕಾರ ಮಾಡ್ತಾರೆ
ಆಯ್ತು ಸರ್, ನೀವು
ಅವ್ರನ್ನ ಹೊರಗಿಡೋದು, ಇವ್ರನ್ನ ಹೊರಗಿಡೋದು,
ಅನ್ನೋದಕ್ಕೆ
ಗೆದ್ದಿದ್ದೀರಾ
ನಿಮ್ಮನ್ನು ಯಾಕೆ ತರಬೇಕು ಅಂತ ಹೇಳೋದೇ ಇಲ್ಲ.
ಇದೊಂದು ಒಂದು ಉದಾಹರಣೆ. ನಾ ಹೇಳ್ತೀನಿ, negative politics ಅನ್ನ
right
ಪ್ರಶಾಂತ್, ಚುನಾವಣೆ ಗೆದ್ದಿದ್ದೀರಾ ನೀವು, ಯಾಕೆ ಟೆನ್ಷನ್ ಅಲ್ಲಿ?
ತೆಗೆಯಂಥದ್ದು. ಈ ನಕ್ಸಲ್ ಮನಸ್ಥಿತಿಯ ಮಾತುಗಳಿದೆಯಲ್ಲ, ಅರ್ಬನ್ ನಕ್ಸಲರ ಮನಸ್ಥಿತಿ, ಪದೇ ಪದೇ ಮೋದಿಜಿ ಇದನ್ನು ಹೇಳ್ತಿದ್ರು, ಅರ್ಬನ್ ನಕ್ಸಲರ ಮನಸ್ಥಿತಿ ಅಂತೇಳಿ. ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಷ್ಟು ಕೊಂದ್ರು, ನಾವು ಜನಗಳ ಬಳಿ ಹೋಗಿ ಹೇಳಿದ್ವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಾಂಗ್ರೆಸ್ ಹೇಗೆ ಅವರ ಮೌಲ್ಯಗಳನ್ನ, ಅವ್ರ ವಿಚಾರವನ್ನ ಕೊಂದ್ರು.
ಅವರ ಮೌಲ್ಯಗಳನ್ನ ಉಳಿಸ್ಕೊಂಡಿದೀವಿ ನಾವು.
ಚುನಾವಣೆ
right
ಇವತ್ತು ನಮ್ಗೆ,
ನಿಮ್ಮ ನಿಮ್ಮ ತರ
Basavaraj ಅವರೇ,
ಇವತ್ತು
ನಿಮ್ಮ ತರ
ಸರ್, ಚುನಾವಣೆ ಗೆಲ್
ನಾವೇನು ಅನ್ನ ಹದಿನಾಲ್ಕು ಒಂಬತ್ತು
ಆ ಆ ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇಲ್ಲ.
ಬಸವರಾಜ್ ಅವರೇ, ಬಸವರಾಜ್
ಗೆದ್ದಿದೀವಿ
ನಿಮ್ಮ ತರ
ಅವರೇ,
ದೆಹಲಿ ಒಳಗಡೆ, ಅದನ್ನ ಹೇಳುವಂತ ಕೆಲಸವನ್ನ ಮಾಡ್ತೀವಿ.
ಬಿಜೆಪಿ ತರ ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇಲ್ಲ ನಾವು. ಆ
ಆಯ್ತು
ಇತ್ತೀಚೆಗಿನ
ಸಂವಿಧಾನ ರಕ್ಷಣೆಯನ್ನ ಮಾಡ್ತಾ ಇದೀವಿ ನಾವು.
ಆಯ್ತು ಆಯ್ತು ಆಯ್ತು.
ವರ್ಷಗಳಲ್ಲಿ ಇತ್ತೀಚೆಗಿನ ವರ್ಷಗಳಲ್ಲಿ ಜನರ ನಾಡಿ ಮಿಡಿತಾನ ಯಾರಾದ್ರೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಒಂದು ನರೇಂದ್ರ ಮೋದಿ, ಇನ್ನೊಂದು ಕೇಜ್ರಿವಾಲ್ ಆಗಿದ್ರು.
ಹ್ಞೂ
ಜೊತೆಗೆ ಮಧ್ಯಮ, ಕೆಳಮಧ್ಯಮ ಮತ್ತು ಕೆಳವರ್ಗದ ಜನರ ಏನ್ ಬೇಕು, ಏನನ್ನು ಕೊಟ್ರೆ ಓಟ್ ಸಿಗುತ್ತೆ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ರು. ಆದ್ರೆ ಎಲ್ಲೋ ಒಂದು ಕಡೆ ಅಹಂ ಅನ್ನೋದು ಇವತ್ತು ಆಪ್ನ ಪರಿಸ್ಥಿತಿ ಕಾರಣ ಆಯ್ತಾ? What ever it is, ನಿಮ್ಮದೇ ಸಂಸದೆ ಆರೋಪ ಮಾಡಿದಾಗ್ಲೂ ನೀವು ನಿಮ್ಮ ಪಕ್ಷ ನಡೆದುಕೊಂಡ ರೀತಿಯಿಂದ ಹಿಡಿದು, ಸ್ವಾತಿ
ಸ್ವಾತಿ ಮಾಲಿವಾಲ್.
ಸ್ವಾತಿ ಮಾಡಿ
ಅವರಿಂದ ಹಿಡಿದು ಆ ನಿರಂತರವಾಗಿ ಬರೀ ಆರೋಪಗಳನ್ನೇ ಮಾಡ್ತಾ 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 ಆ ಬೇಸ್ ಏನ್ ಇಟ್ಕೊಂಡಿದ್ರಲ್ಲ ಕೇಜ್ರಿವಾಲ್, ಯಾವುದನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ರಲ್ಲ ಅದನ್ನ ಹರಿ ಬಿಟ್ಬಿಟ್ರ? ಅದಕ್ಕೆ ಇವ ಇವ ಈ ರಿಸಲ್ಟ್ಗೆ ಅದು ಕಾರಣ ಆಯ್ತಾ?
ಇಲ್ಲ, ಸಿ, ರಿಸಲ್ಟಿಗೆ ಅಹಮ್ಮು ಇಂದ ಈ ಕಾರಣ. ಅಹಮ್ಮು ನಿಮಗೆ ಒಳಗಡೆ ಕೇಡರ್ ಒಳಗಡೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ಬೋದು.
As a political leader ನಿಮ್ಮ ಈಗೋ ಡೆವಲಪ್ ಆಯಿತು ಅಂತ ಅಂದರೆ ಕೇಡರ್ ಡಿಸ್ಟರ್ಬ್ ಆಗುತ್ತೆ, ರೈಟ್?
ಹ್ಮ್
ವೋಟರ್ ಡಿಸ್ಟರ್ಬ್ ಆಗಲ್ಲ. ವೋಟರ್ ಡಿಸ್ಟರ್ಬ್ ಆಗ ಆಗೋಕ್ಕೆ ಇವತ್ತು ನಾವು ಅದನ್ನೇ ನಾನು ಆಗಲೇ ಪ್ರಶಾಂತ್ ಸೊ ನೋ because ಆ ಅವ್ರು ಯಾವತ್ತೂ ವೋಟರ್ಗೆ
ಸರ್, ಅಹಂ ನೀವು ನೀವು ವೋಟರ್ನ ಹೆಂಗ್ ಡಿಸ್ಟರ್ಬ್ ಮಾಡಲ್ಲ ಅದು? ಇಂಡಿಯಾದ ಹಿಸ್ಟ್ರಿಯಲ್ಲಿ ನೀವು ಮೊನ್ನೆ ಮೊನ್ನೆ ನಡೆದಿದ್ದ ಆಂಧ್ರದ ಎಲೆಕ್ಷನ್ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮಗೆ.
ಸರ್ ನೀವು ನೋ ನೋ ಈಗ ಕೆಲವೊಂದಿಷ್ಟು ಲೀಡರ್ಗಳು ಒಂದು ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟು ಇನ್ನೊಂದು ಪಕ್ಷ ಸೇರ್ಕೊಳ್ತಾರಲ್ಲ, ಅವರ ಸ್ಟೇಟ್ಮೆಂಟ್ ಮೇಲೆ ಲೀಡರ್ಗೆ ಈಗೋ ಬಂದಿದೆ ಅನ್ನೋದಕ್ಕೂ voter voter complaint ಮಾಡೋದಕ್ಕೂ ಇವನ್ಗೆ ಇವನ್ಗೆ
No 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 sir, ಒಂದು
ಅಲ್ಲ, ಇಲ್ಲಿ ನಂಗೊಂದು
ದುರಹಂಕಾರ ಬಂದಿದೆ,
ಒಂದು ವಿಷಯದ ಒಂದ್
ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ಬಿಡಿ. ಒಂದ್
ಇವನ್ಗೆ
ಮಹೇಶ್
ನಿಮಿಷ ಒಂದ್ ನಿಮಿಷ
ದುರಹಂಕಾರ
ಅವರೇ, ಒಂದ್ ನಿಮಿಷ, ನಾನ್ ಕೇಳಿರೋ ಪ್ರಶ್ನೆ ಒಂದ್ ನಿಮಿಷ
ಒಂದ್ ಒಂದ್ ನಿಮಿಷ ಮೇಡಮ್.
ಒಂದು
ಇರಿ,
ಐವತ್ತು ವರ್ಷ ಆದ್ರೂ.
ಆಯ್ತು ಆಯ್ತು ಸರ್, ಯಾವುದೇ
ಒಂದ್ ನಿಮಿಷ ಇರಿ ಮಹೇಶ್. ನಾನ್ ನನ್ನ ಪ್ರಶ್ನೆ ನೇರವಾಗಿ ಹೇಳ್ಬಿಡ್ತೀನಿ. ನಾನು ಹೇಳೋದು ಒಂದು ವಿಷಯದ ಬಗ್ಗೆ ಒಂದು ಪಕ್ಷದ ನಾಯಕ ತೆಗೆದುಕೊಳ್ಳೋ ನಿಲುವು ಎದುರುಗಡೆ ಇರೋ ವೋಟರ್ಗೆ ಅದು ಸ್ಪಷ್ಟ ಸಂದೇಶ ಕೊಡುತ್ತೆ sir, how you are behaving ಅಂತ.
ಅಲ್ಲ, ಅದು ಅದೇ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೀವು ದೆಹಲಿಯ ಚುನಾವಣೆಯಲ್ಲಿ ಇಷ್ಟೊಂದು ಮೀಡಿಯಾ ಕ್ಲಿಪ್ಪಿಂಗ್ ಆಗಿದೆ, ಇಂಟರ್ವ್ಯೂಗಳಾಗಿದ್ದಾವೆ, ಜನರ ಜೊತೆ ಮಾತಾಡಿದ್ದಾರೆ, ಎಲ್ಲರೂ ಒಂದು ಕ್ಲಿಪ್ arvind kejriwal ಅವರಿಗೆ ದುರಹಂಕಾರ ಬಂದಿದೆ, ನಾನು ಅವ್ರಿಗೆ ವೋಟ್ ಮಾಡಲ್ಲ ಅನ್ನುವಂಥ ಯಾವುದೇ ಒಬ್ಬ ವೋಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.